ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಸೂಪರ್ ಆಗಿದ್ದೀನಿ. ಇವತ್ತಿನ ವ್ಲಾಗ್ ಯಾವಾಗ ಶುರು ಮಾಡಿದ್ದೆ ನಾನು ಮಗ ನಾವು ವಿಜಯ ನಾವು ಲೈಕ್ ಮಾಡಿ ವಿಡಿಯೋನ ಫುಲ್ ನೋಡಿ, ಸ್ಕಿಪ್ ಮಾಡಲ್ಲ. ಇವತ್ತು ಮಳೆ ಬರ್ತೈತೆ, ಕರೆಂಟ್ ಹೋಗಿರೋದೇ ಖುಷಿ ಆಗ್ತೈತೆ. ಮಳೆ ಹೋಗ್ಲಿ ಅಂತ ಮಳೆ ಬರ್ತೈತೆ ಅಂತ ಖುಷಿ ಪಡ್ತೆ, ಬರೀ ಗಾಳಿ ಬೀಸ್ತಾ ಇದೆ. ಒಂದು ಸೋನೆ ರೀತಿ ಬಂತು ಹೋಗೇ ಬಿಡ್ತು ನಮ್ಮ ಏರಿಯಾದಲ್ಲಿ. ಬೇರೆ ಕಡೆ ಹೆಂಗೆ ನಮ್ಮನೆಯವ್ರು ಆ ಕಡೆ ಸೈಡೆಲ್ಲ ಮಳೆ ಬರ್ತೈತೆ ಅಂತ ಹೇಳ್ತಿದ್ರು. ಅದೇನೋ ಜೋರು ಮಳೆ ಬರಬೇಕು, ಕರೆಂಟ್ ಇಲ್ಲ ಅಂದ್ರೂ ಪರವಾಗಿಲ್ಲ, ಜೋರು ಮಳೆ ಬರಬೇಕು ಅಂತ ಖುಷಿ. ಅದ್ರ ಸೌಂಡ್ ಕೇಳಕ್ಕೆ ತುಂಬಾ ಖುಷಿ ಆಗುತ್ತೆ. ಅವತ್ತು ಮಳೆನ ಹಂಗೆ ಬಂದು ಹಂಗೆ ಏನ್ ಕಾಣ್ಬೇಕಾಯ್ತು ನಿಂಗೆ? ಏನ್ ಕಾಣ್ಬೇಕಾಗಿತ್ತು? ಫೋನ್ ಯಾಕೆ ಕಾಣ್ಬೇಕಾಯ್ತು? ಕರೆಂಟ್ ಇಲ್ವಲ್ಲ, ಅದಕ್ಕೇನೆ ಕಾಣಲ್ಲ ಕಾಣಲ್ಲ ಅಂತ ಹೇಳ್ತಿದ್ದೇನೆ. ಕಡಿಮೆ ಹೊಡ್ಕೊಡೋದಲ್ಲ ಆಂಟಿ, ಬರ್ತೈತೆ. ನಮ್ಮ ಮಕ್ಳಿಗೆ ಬ್ರೆಡ್ ರೋಸ್ಟ್ ಮಾಡ್ಕೊಡ್ತಾ ಇದ್ದೀನಿ. ಈ ಚಳಿಗೂ ಅದಕ್ಕೂ ಗಾಳಿ ತುಂಬ ಬಿಸ್ತಿದೆಯಲ್ಲ, ನಾನು ಬೆವರ್ತಾನೆ ಇರ್ತೀನಿ, ಮಕ್ಳಿಗೆ ಚಳಿ ಆಗ್ತಾ ಇರುತ್ತೆ. ಅದರಿಂದ ಬ್ರೆಡ್ ರೋಸ್ಟ್ ಮಾಡ್ಕೊಟ್ಟಿದ್ದಾರೆ ನಮ್ಮನೆಯವರು. ಇವಾಗ ಮಾಡ್ಬೇಕು.
ಬ್ರೆಡ್ ಟೋಸ್ಟ್ ಮಾಡ್ತೀನಿ ಅಂತ ಏನೇನು ಇಟ್ಕೊಂಡಿದ್ದಾರೆ ನೋಡಿ. ಕ್ಯಾಪ್ಸಿಕಮ್, ಈರುಳ್ಳಿ, ಟೊಮೊಟೊ, ಹಾಗೆ ಕ್ಯಾಬೇಜ್, ಮಯೋನೀಸ್, ಹಾಗೆ ಟೊಮೊಟೊ ಕೆಚಪ್, ಇದೆಲ್ಲ ಇಟ್ಕೊಂಡು ಏನು ಮಾಡ್ತಾರೋ ಗೊತ್ತಿಲ್ಲ. ನಮ್ಮ ನವಿ ಯಾವುದೋ ಯೂಟ್ಯೂಬಲ್ಲಿ ನೋಡಿರ್ತಾರೆ, ಇಲ್ಲಾಂದರೆ ಇನ್ಸ್ಟಾಗ್ರಾಮ್ ಸ್ಟೋರಿಲಿ ನೋಡಿರ್ತಾರೆ.
ಕರೆಂಟ್ ಬಂತು.
ವಾವ್, ಕರೆಂಟ್ ಬಂತು.
ಬರ್ಬೇಡಾಯ್ತು, ಹಿಂಗೆ ಮಾಡಿದ್ರೆ ಚೆನ್ನಾಗಿರೋದು.
ಹೌದಾ?
ಚಂದ ಉಂಟಿತ್ತು, ಪರವಾಗಿಲ್ಲ.
ಚೆನ್ನಾಗಿ ಕಾಣಿಸ್ತಿರ್ಲಿಲ್ಲ ನೀನು, ಇವಾಗ ಬೆಳ್ಳು ಕಾಣಿಸ್ತಾ ಇದೆಯಾ?
ಹೌದಾ?
ಹ್ಞೂ, ಒಂದು ಲೈಟಾಗಿ ಮಳೆ ಬಂದೋಗಿದೆ. ಬನ್ನಿ ನೋಡೋಣ ಯಾವ ಥರ ಬಂದೋಗಿದೆ ಅಂತ. ನಮ್ಮ ಖುಷಿಗೆ ಬಟ್ಟೆನೇ ಹಾಕಿಲ್ಲ, ಸೆಕೆ ಸೆಕೆ ಅಂತ. ನೋಡಿ ಇಲ್ಲಿ ಎಲ್ಲ ನೀರು ನಿಂತಿದೆ. ಒಟ್ಟಿನಲ್ಲಿ ಭೂಮಿ ತಣ್ಣಗಾಯ್ತಷ್ಟೆ. ಗುಡುಗು ಸಮೇತ ಮಳೆ ಹೋಯ್ತಾ ಇದೆ. ಕೆಲವೊಂದು ಕಡೆ ಸಿಕ್ಕಾಪಟ್ಟೆ ಜೋರಾಗಿ ಬಂದಿದೆ. ನಮ್ಮ ಏರಿಯಾದಲ್ಲಿ ಯಾಕೋ ಬರಲಿಲ್ಲ, ಹೊಂಟೋಯ್ತು. ಗಾಳಿ ಬೀಸ್ಕೊಂಡು ಕರ್ಕೊಂಡು ಹೊಂಟೋಯ್ತು ಮಳೆನ. ಬೇಗ ಬೇಗ ಮಾಡ್ರಿ, ತಿನ್ನೋಣ. ಗಾನವಿ ಅವರೇ, ಬ್ರೆಡ್ ಟೋಸ್ಟ್ ಈ ಕಡೆ ಹಾಲಿಟ್ಟಿದ್ರ, ಬರೋತ್ತಿಗೆ ಕಾಪಿನೂ ಅದನ್ನೂ ರೆಡಿ ಮಾಡಿ ಇಟ್ಟಿರಿ, ಬರ್ತೀವಿ. ಓಕೆ, ಫಸ್ಟು ಬ್ರೆಡ್ನ ರೋಸ್ಟ್ ಮಾಡ್ಕೊಂಬಿಟ್ಟು ಅದ್ರ ಮೇಲೆ ಮಯೋನೀಸು, ಈರುಳ್ಳಿ, ಈಗ ಅದ್ರ ಮೇಲೆ ಟೊಮೊಟೊ ಕೆಚಪ್ಪು, ಯಾವುದಿದು ಯಾವುದೋ ಯಾವುದೋ ರೀಲ್ಸಲ್ಲಿ ನೋಡಿದ್ದೆ ನಾನು, ನೆನಪಾಗ್ತಾಯಿಲ್ಲ. ಹಾಕಿ ಹಾಕಿ ಬೇಗ ಜಲ್ದಿ ಹಾಕಿ, ಕ್ಯೂರಿಯಾಸಿಟಿ.
ಆಯ್ತು ಬಿಡಿ, ಸಾಕು.
ಖುಷಿ ಅಂತ ಬಡ್ದಿಕ್ತಾ ಇದ್ದಾನೆ. ಯಾಕಾ? ಹಾಂ ನೋಡಿ ಗೈಸ್, ನಾನು ಏನೇನು ಹಾಕಿ ಮಾಡ್ತೀನಿ ಅದೆಲ್ಲ ಯಾಕೆ ತೋರಿಸ್ತೀನಿ ಅಂತ ಕೇಳ್ತಾ ಇದ್ದಾರೆ. ಸೊ ಅಂಗಡೀಲಿ ಕೊಡೋದು ಹಿಂಗೆ ಅಲ್ವಾ, ಬರ್ಗರ್ನ ಬರ್ಗರ್ ಟೈಪ್ ಮಾಡ್ತಾ ಇದ್ದಾರೆ, ಆದರೆ ಬರ್ಗರ್ ರೀತಿ ಬರಲ್ಲ. ಮೈನಸ್ ಜಾಸ್ತಿ ಹಾಕ್ರಿ, ಚೆನ್ನಾಗಿರುತ್ತೆ ಟೇಸ್ಟ್ ಅದು.
ಆಯ್ತು ಬಿಡಿ.
ಆಮೇಲೆ ಇನ್ನೇನು ಹಾಕ್ಬೇಕಾಯ್ತು? ಇನ್ನೇನು ಇಲ್ಲ, ಇಷ್ಟೇನೇ.
ಖಾರ ನಾಳೆ ಮಾಡೋಣ ಅನ್ಕೊಂಡಿದ್ದು, ಇವಾಗ ಚಳಿಗದಕ್ಕೂ ಚೆನ್ನಾಗಿರುತ್ತೆ.
ಹಾಂ, ಟೊಮೆಟೊ ಚಟ್ನಿ
ಹಾಂ, ಖಾರ ಖಾರ, ಗ್ರೀನ್ ಕಲರ್ ಖಾರ, ಚಿಲ್ಲಿ ಖಾರ.
ಹಾಂ ತಗೊಂಬತ್ತಿದ್ದು ಅದು ಹೇಳಿದರೆ.
ಗ್ರೀನ್ ಚಿಲ್ಲಿ ಸಾಸು ಬಂದಿರೋದು.
ಅಂದ್ರೆ ನಾನು ಮನೇಲೇ ಮಾಡೋಣ ಅಂತ ಅನ್ಕೊಂಡೆ.
ಓಕೆ.
ಇಲ್ಲ, ನಾಳೆ ಹಂಗಾರೆ ತಗೊಬನ್ನಿ.
ಬನ್ನಿ, ಇವಾಗ ನಮ್ಮ ದೇವಂಗೆ ಕೊಟ್ಬಿಟ್ಟು ಟೇಸ್ಟ್ ಹೇಗಿದೆ ಕೇಳೋಣ. ಸೌತೆಕಾಯಿ, ಕ್ಯಾಪ್ಸಿಕಮ್, ಟೊಮೊಟೊ, ಈರುಳ್ಳಿ, ಮಯೋನೀಸ್, ಟೊಮೊಟೊ ಕೆಚಪ್.
ಹಂಗೆ ತಿನ್ಬೇಕು ಮಗನೇ, ಫುಲ್ ಕಚ್ಕೊಂಡು.
ಇಡೀ ನಾನು ಇಟ್ಕೊತೀನಿ, ನೀನು ತಿನ್ನು. ಸೌತೆಕಾಯಿ ತಕೊಯ್ತಿದ್ದು ಬಾಯಿ ಕಚ್ಚಕ್ಕೆ ಬತ್ತಲ್ಲ ಸೌತೆಕಾಯಿ ಕಚ್ಕೊಂಡು.
ಇಲ್ಲ, ನಾನು ತಿಂತೀನಿ. ಸೂಪರ್ ಆಯ್ತಾ? ಮೊದಲು ನಿನ್ನೆ ಎಲ್ಲ ತಿಂದಿರಂಗ ಅನ್ಸೈತೆ, ಏನು ಹೇಳು?
ರೋಲು.
ಎಸ್, ರೋಲಲ್ಲಿ ಹಿಂಗೇನೆ ಮಾಡ್ಕೊಡ್ತಾರೆ.
ಯಾರೋ ಫೋನ್ ಮಾಡ್ತಾ ಇದ್ದಾರೆ, ಬನ್ನಿ. ನಮ್ಮ ತಂಗಿಯವರು.
ಹಂಗೆ ತಿನ್ನೋದಲ್ಲ ಕಣಮ್ಮ.
ಹಲೋ.
ಹಲೋ.
ಹೇಳ.
ಚೆನ್ನಾಗಿದ್ದೀನಾ?
ಹ್ಞೂ, ಚೆನ್ನಾಗಿದ್ದೀನಿ, ನೀನು ಚೆನ್ನಾಗಿದ್ಯಾ?
ಏನ್ ಮಾಡ್ತಿದ್ರಿ?
ಬ್ರೆಡ್ ರೋಸ್ಟ್ ಮಾಡ್ಕೊಡ್ತಾ ಇದ್ಲು, ತಿಂತಾ ಇದ್ದೆ.
ಬೆಡ್ ರೆಸ್ಟ್?
ಹ್ಞೂ.
ಹಾ.
ಯಾಕೆ,
ಏನ್ ಗೊತ್ತು. ಏನ್ ಮಾಡ್ತಾವ ಮಕ್ಳು ಎಲ್ರು?
ಏನು ಮಾಡ್ತಾವ್ರು? ಚೆನ್ನಾಗಿದ್ದಾರೆ, ಆಟ ಆಡ್ಕೊಂಡು
ಏನ್ ಮಾಡ್ತಾವ್ರೆ?
ಆಟ ಆಟ ಆಡ್ತಾವ್ರೆ.
ಹಾ.
ಹ್ಞೂ, ತಿಂದು ಮುಗಿಸಿ ನನ್ನ ತಂಗಿ ಜೊತೆ ಮಾತಾಡಿ ಇವಾಗ ಕಾಫಿ ಕೊಟ್ಟಿದ್ದಾರೆ ಕುಡೀರಿ ಅಂತ. ಬನ್ನಿ ಕುಡಿಯೋಣ. ಸೂಪರಾಗೈತೆ ನಿನ್ನ ಥರ.
ಓಹೋ, ಸುಂದರ. ಶೆಕೆ ಶೆಕೆ ನೋಡಿ, ಮಳೆ ಬರ್ತೈತೆ, ನಿಂತ್ಕೋತು, ಬರೋದು ಹೋಗೋದು ಬರೋದು ಹೋಗೋದು ಮಾಡ್ತೈತೆ. ಯಾರು ದೇವ್ರು ನೋಡು.
ಸ್ನಾನ ಮಾಡ್ಕೊಂಡ್ ಬಂದ್ರೂ ಇದೇ ಥರ ಬೇರೆ ಬರುತ್ತಲ್ಲ. ಅಲ್ಲಿ ಬೇಕಾ ಮಗನೇ? ಹ್ಞೂ, ಓಕೆ.
ಆರ್ಬೇಕು, ಸ್ವಲ್ಪ ವೆಯ್ಟ್ ಮಾಡಬೇಕು. ತಿನ್ಬಿಟ್ಟು ಬಾಯಿ ತೊಳ್ಕೊಂಡಿಲ್ಲ ನೋಡಲ್ಲ. ಚೀ ಎವಿ ಅಪ್ಪ ನೆಕ್ಕತವನೆ.
ಗಬಿ. ಅಯ್ಯೋ
ಏ ಚೀ
ನೆಕ್ಕಳವ.
ಚೀ ಚೀ. ಅಕ್ಕನ ಜೊತೆ ಮಾತಾಡ್ದ, ರೋಹಿಣಿ ಅಕ್ಕನ ಜೊತೆ ಏನಂತ ಮಾತಾಡ್ದೆ?
ಏನಂತ ಮಾತ?
ಏನಂತ ಮಾತಾಡ್ದೆ? ರೋಹಿಣಿ ಅಕ್ಕ ಆತರ ಆ ಆ ಅಂತ ಕೇಳ್ತಿದ್ಲಾ ಅವಳು, ಕೇಳಿಸ್ತಿರ್ಲಿಲ್ವೇನೋ, ಆ ಆ ಅಂತ ಇದ್ಲು, ಅದೇ ಆಡ್ಕೋತವನೆ ಕಳ್ಳ.
ಒಂದು ವರ್ಷ ಆದಮೇಲೆ ನೋಡಿ ಗೈಸ್, CCTV ಹಾಕಿದ್ದಾರೆ ನಮ್ಮ ಮನೆ ಓನರು. ಬರಲು ಮಿಂಚುತೈತೆ ಸೇಫ್ಟಿಗೆ ಅಂತ. ಡೋರ್ ಹಾಕ್ತಿರ್ಲಿಲ್ಲ ಇದು, ಹಂಗೆ ಹೋಗೋರು ಬಂದು ಕೆಳಗಡೆ ಮನೆಯವರು, ಅದರಿಂದ ಹಾಕಿದ್ದಾರೆ.
ಡೋರು ಡೋರು ಹಂಗೆ ಹೋಗೋರು ಆಗ್ತಲೇ. ಅದರಿಂದ ಬಂದು ನೈಟಲ್ಲಿ ದಡ ಬಡ ಅಂತ ಬಡಿತಾ ಇರತ್ತಾ.
ನಾವ್ ಯಾವಾಗ್ಲೂ
ನಾವು ಎಷ್ಟು ಸಲ ಹಾಕೋದು, ನಾವು ಎಷ್ಟು ಹೇಳಿದ್ರೂ ಕೇಳಲ್ಲ ಅಂದ್ಬಿಟ್ಟು ಈಗ ಅದ್ರಲ್ಲಿ ನೋಡಿ ಚೆಕ್ ಮಾಡಿ ಬೈತಾರೆ ಅವ್ರು, ಆವಾಗ ಹಾಕ್ತಾರೆ. ಎಲ್ಲರ ಮನೆಗೂ ಹಾಕಿದ್ದಾರೆ, ಸೇಫ್ಟಿ ಮುಖ್ಯ.
ಎಲ್ಲರ ಮನೆ ಹತ್ರ, ಎಲ್ಲರ ಮನೆಗೂ ಅಲ್ಲ, ಎಲ್ಲರ ಮನೆ ಹತ್ರ.
ಅದೇ ಎಲ್ಲರ ಮನೆಯಾಗ ಒಳಿಕಲ್ಲ, ಮನೆ ಬಾಗಿಲಲ್ಲಿ ಹಾಕಿದ್ದಾರೆ. ನೋಡಿ ಗೈಸ್, ಇಬ್ಬರು ಫ್ರೆಶ್ ಆಗಿಬಿಟ್ಟು ದಿವಾ ಮೊಬೈಲ್ ಕೊಡಿ ನೋಡ್ತೀನಿ ಸ್ವಲ್ಪ ಹೊತ್ತು ಅಂತ ಇಸ್ಕೊಂಡಿದ್ದಾನೆ. ಇವಾಗ ಕೊಟ್ಟಿದ್ದೀನಿ, ಬೆಳಗ್ಗೆಯಿಂದ ಕೊಟ್ಟಿಲ್ಲ ಪಾಪ ನಮ್ಮ ನವಿ. ಅಮ್ಮ ಫೋನು ಕೊಟ್ಟಿಲ್ಲ ಪಾಪ ಅಂತ ಅಳ್ತಾ ಇದ್ದ. ಏನೋ ಒಂದು 10 ನಿಮಿಷ ಕೊಡೋಣ ಅಂತ ಕೊಟ್ಟರೆ ಇವನು ಹೋಗ್ಬಿಟ್ಟು
ಖುಷಿ ಏನು ಗೊತ್ತಾ ಫ್ರೆಂಡ್ಸ್, ಬೆಳಗ್ಗೆ ಹೊತ್ತು ದಿವಾ ಮುದ್ದಾಡಕ್ ಹೋಗ್ತಾನೆ, ಎದ್ದ ತಕ್ಷಣ ಅವನ್ನ ಕಾಲಲ್ಲಿ ಒದಿತಾನೆ. ಆ ಖುಷಿ. ಇವಾಗ ಅವನೇ ಮುದ್ದಾಡಕ್ ಹೋಯ್ತಿದ್ದಾನೆ ಅವ್ರ ಅಣ್ಣನ. ಅವ್ರ ಅಣ್ಣ ಫೋನ್ ನೋಡ್ತಾ ಇದ್ದಾನೆ. ಅದು ಫೋನ್ ನೋಡ್ಬಿಟ್ರೆ ನನ್ನ ಜೊತೆ ಆಟಾಡಕ್ ಬಾ ಅಂತ ಕರೀತಾರದು. ಹೊಡ್ದಾಡ್ಲಿ ಬೇಕಾದ್ರೆ ಒಟ್ಟಲ್ಲಿ ಅಣ್ಣ ಇರ್ಬೇಕು ಅವನಿಗೆ. ಅವ್ನು ಹೊಡಿಲಿ ಬಡಿಲಿ ಏನೇ ಮಾಡೋದು
ಖುಷಿ ಹೊಡಿ ಅಮ್ಮ, ಅಣ್ಣಂಗೆ ಹೊಡಿ. ನೋಡಿ ಹೇಳ್ತಿದ್ದಂಗೆ ಹೊಡಿಯೋದ.
ನೋಡಿದ್ರ.
ಏಯ್ ದಿವಾ, ನೀನು ಹೊಡೆದ್ರೆ ಸರಿ ಇರಲ್ಲ ನೋಡು.
ಏ ಮಗ್ನೆ, ತಮಾಷೆಗೆ ಹೇಳಿದ್ದು.
ನೋಡಿ ಗೈಸ್, ನಾಟಕ ಖುಷಿದು ನಿಂದು ನಾಟಕ ನಿಂದು ಗೊತ್ತಾಗುತ್ತೆ ನಮಗೆ.
ಏಯ್ ಏಯ್ ಹ್ಞೂ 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 ಹ್ಞೂ.
ಆಯ್ತು ನೋಡು.
ನೋಡು, ಕುತ್ಕೊಂಡ್ ನೋಡು. ಆ, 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 ಆ. ಬಿದ್ದೆಲ್ಲ ಒದಾಡ್ತೈತ್ ನನ್ ಮಗ. ಚಿನ್ನ, ಹೊಟ್ಟೆ ತೋರ್ಸು, ಹೊಟ್ಟೆ ತೋರ್ಸು ನಿಂದು ಹೊಟ್ಟೆ.
ಖುಷಿ ಹೊಟ್ಟೆ ತೋರ್ಸು.
ಹೊಟ್ಟೆ ಎಲ್ಲೈತೆ ತೋರ್ಸು.
ಏ ಎಲ್ಲೈತೆ ಹೊಟ್ಟೆ? ತೋರ್ಸು ಹೊಟ್ಟೆ ನೀನು.
ಇಲ್ವಂತೆ, ಇಲ್ವಂತೆ ಕಣ್ರಿ, ಇಲ್ವಂತೆ.
ಹಾ ಹೊಟ್ಟೆ ಇಲ್ವ ಮಗನೇ?
ಹೊಟ್ಟೆ ತೋರ್ಸು ಮಗ್ನೆ.
ಮುದ್ದಾಡಿ ದಿವಾ, ಮುದ್ದಾಡು ಮುದ್ದಾಡು, ಪಾಪನ್ ಮುದ್ದಾಡು.
ಮುದ್ದಾಡು ಪಾಪನ.
ಆಯ್ತಾಯ್ತು
ಮುದ್ದಾಡಿದ್ರೆ ಕೊಡ್ತೀನಿ, ಮುದ್ದಾಡಿದ್ರೆ ಕೊಡ್ತೀನಿ, ಇಲ್ಲಾಂದ್ರೆ ಕೊಡಲ್ಲ.
ಮುದ್ದಾಡವಾ?
ಮುದ್ದಾಡಿದ್ರೆ ಕೊಡ್ತೀನಿ.
ಅಯ್ಯೋ ಹಿಂಗ ಮುದ್ದಾಡೋದು ಹಿಂಸೆ ನೋಡಿ, ತಳ್ತಾ ಇರೋದು. ಹೋಗು ನೀನು ಅಂತ. ಪಪ್ಪಿ ಕೊಡು, ಪಪ್ಪಿ ಪಪ್ಪಿ ಕೊಡು, ಮುತ್ತು ಕೊಡು, ಬಿಡ್ಬೇಡ, ಮುತ್ತು ಕೊಡು, ಕೊಡು ಕುಚ್ಚಿ ಮುತ್ತು ಕೊಡಿಸ್ಕ.
ಮುತ್ ಕೊಡು ಮತ್ತೆ.
ಏ ಆಯ್ತಾಯ್ತು, ಅಯ್ಯ ಬಾರ ಬಿಡ್ಬೇಡ.
ಎದಳಲ್ಲ
ಅಯ್ಯೋ ಹಿಂಸೆ ಕೊಟ್ಬಿಟ್ಟ ಅಂತ.
ಅತ್ತೆ ಹೊಡ್ತು. ಲೈ
ಅಯ್ಯೋ ಕೊಟ್ಬಿಟ್ಟ, ಫೈನಲಿ ಕಿಸ್ ಕೊಟ್ಟ. ನೀನು ಕೊಡ್ಸ್ಕ, ಅವನತ್ರ ಕೊಡ್ಸ್ಕ,
ಕೊಡು ಅನು, ಕೊಡು ಕೊಡು ಅಂತ ಹಿಂಸೆ ಕೊಡು, ಕೊಡು.
ಕೊಡು ಅನ್ನು, ಕೊಡಿ. ಇವಾಗ ಹೇಳಿದ ಕೆಲಸ ಎಲ್ಲ ಮಾಡ್ತಾನೆ ಗಾಯ್ಸ್. ಖುಷಿ ಅಮ್ಮಂಗೆ ನೀರಂತ ಮಗು ನೋಡಿ, ಯಾರು ತಗೊಂಬಂತಾರೆ ಇಬ್ಬರಲ್ಲಿ?
ಓಡು ಓಡು ದಿವ ದಿವ.
ಅಯ್ಯೋ ಖುಷಿ ಎದ್ದು ಓಡ್ಬೋದಾನು ಹೇಳಿದ ಕೆಲಸ
ನಮ್ಮನೇಲಿ ಇಬ್ರು ಕಚ್ಚಾಡ್ತಾರೆ ಕೆಲ್ಸ ಮಾಡಕ್ಕೆ. ಸಿಂಗು ಹಾಕು ಅಂತ ಅಂದ್ರೆ ಇವ್ನು ಎತ್ಕೊಂಡು ಹೋಯ್ತಾ ಇರ್ತಾನ, ಅವ್ನ್ ಕಿತ್ಕೊಂಡು ಓಡ್ಬಿಡ್ತಾನೆ.
ನೋಡಿ. ಸೆಕೆಗಂತೂ ಹೊಸಿ ಗುಳೆ ಆಗಿಲ್ಲ ಗೈಸ್, ಕತ್ತತ್ರ ಆಗಲಿ ಇಲ್ಲ ಆಗಲಿ.
ಮಕ್ಳಿಗೆಲ್ಲ ಗುಳ್ಳೆ ಗುಳ್ಳೆ ಆಗ್ತಾರೆ.
ಹಾಗೆ ನಮ್ಮ ನವಿದು ಕಾಲು ಹುಷಾರಾಗಿತ್ತಲ್ಲ ಗೈಸ್, ಮತ್ತೆ ಸೇಮ್ ಆಗ್ತೈತೆ. ಅದು ಯಾರು ಅದೇನು ಮಾಡಿಸಿದಾರೋ ಗೊತ್ತಿಲ್ಲ.
ಗುರುವಾರ ತಿನ್ನಲ್ಲ ತಿನ್ನಲ್ಲ ಅಂದ್ರು ತಿನ್ಬಿಟ್ರು.
ಅದಕ್ಕೂ ಇದಕ್ಕೂ ಏನು ಸಂಬಂಧ?
ಅದು ಬಾಬಾ ಮತ್ತೆ ನನಗೆ ತಪ್ಪು ಕೆಲಸ ಮಾಡಿಸ್
ಅವಾಗಿಂದ ಏನೆಲ್ಲ ತುಂಬ ದಿವಸದಿಂದ ಐತೆ ತಾನೇ ಇದು?
ಐತೆ, ಮತ್ತೆನ ಸರಿ ಹೋಗಿತ್ತು.
ಹಾಂ
ಬಾಬಾ ಗುರುವಾರ ತಿನ್ನೋಣ ಅದಕ್ಕೆ ಸ್ಟಾರ್ಟ್ ಆಯ್ತು ಅನ್ಕೊಂಡೆ ನಾನು.
ಸರಿ ಆಯ್ತು, ನೆಕ್ಸ್ಟ್ ಗುರುವಾರ ಹೋಗ್ಬಿಟ್ಟು ಪೂಜೆ ಮಾಡಿಸ್ಕೊಂಬರೋಣ ಬಿಡು, ಓಕೆನಾ? ತಪ್ಪು ಕಾಣಿಕೆ ಹಾಕ್ಬಿಟ್ಟು. ಒಬ್ಬರು ನಿಮ್ಮ ಸಬ್ಸ್ಕ್ರೈಬರ್ ಕಮೆಂಟ್ ಹಾಕಿರ್ ಗೊತ್ತಾ, ತಪ್ಪು ಕಾಣಿಕೆ ಹಾಕ್ಬಿಟ್ಟು ಇನ್ಮೇಲೆ ತಿನ್ನಲ್ಲ ಅಂತ ಕೇಳ್ಕೊಂಬಿಟ್ಟು ಬನ್ನಿ ಅಂತ
ನೋಡಿಲ್ಲ ಅನ್ಸುತ್ತೆ.
ಹಾಕಿದ್ದಾರೆ. Thanks ಮಗನೇ.
ಕೈಯಲ್ಲೇ ಹೆಚ್ಕೊಂಡ್ ತಗೋದವ್ರೆ.
ಆಮೇಲೆ ಇನ್ನೊಬ್ರು ಕಮೆಂಟ್ ಹಾಕಿರೋ ನವಿ, ಶೋ ಆಫ್ ಮಾಡಬೇಡ, ತಾಳಿ ತೋರಿಸ್ಕೊಂಡು.
ಅಯ್ಯೋ, ಚಿನ್ನದಾದ್ರೆ ಶೋ ಆಫ್ ಮಾಡವ ಅನ್ಬೋದು, ಚಿನ್ನದೇನಲ್ಲ ತಾಳಿ ಅದು ಚಿನ್ನದ್ದು, ಸರ ಚಿನ್ನದಲ್ವಲ್ಲ.
ತಾಳಿ ಚಿನ್ನದಲ್ವಾ? ಹ್ಞೂ
ಅದು ಮಿಸ್ ಆಗೋದು ಬಂದಿರ್ತ ನಾನು ಯಾವಾಗ್ಲೂ ಆ ಥರ ಬೇಕು ಬೇಕು ಅಂತ ತೋರ್ಸೋದು ಅದ್ರದ್ದೆಲ್ಲ ಎಲ್ಲ ನನಗೆ ಆ ಥರ ಮಾಡೋದು. ಹಂಗಿದ್ದೀರ ಎಲ್ಲೋ ಇರುವೆ ನಾನು.
ಹ್ಞೂ
ಹೆಂಗ್ ಬೇಕು ಹಂಗೆ ಯಾಕಪ್ಪ ರೆಡಿ ಆಗ್ಲಿಲ್ಲ, ನಾನು ವೀಡಿಯೋ ಮಾಡ್ತೀನಿ. ಎಷ್ಟೋ ಜನ ಸಿಸ್ಟರ್ ವೀಡಿಯೋನ ರೆಡಿಯಾಗಿ ಮಾಡಿ ರೆಡಿಯಾಗಿ ಮಾಡಿ ಅಂತ ಹೇಳ್ತಾರೆ. ಅಂಥದ್ರಲ್ಲಿ ನಾನು ರೆಡಿಯಾಗಿ ಮಾಡೋದಿಲ್ಲ, ಹೆಂಗ್ ಬೇಕು ಹಂಗೆ ಮಾಡ್ತೀನಿ. ಆ ಥರ ತೋರ್ಸೋದಿದ್ರೆ ಯಾವಾಗಲೂ ತೋರ್ಸಿರಿ ನೀನು ಅಲ್ಲ ಮುದ್ದು. ನಾನು ಹತ್ರ ಆ ಥರ ಇದೇ ಇಲ್ಲ ನನಗೆ.
ಹ್ಞೂ
ಇಷ್ಟ ಐತೆ ಹಂಗೆ ರೆಡಿ ಆಗ್ಬೇಕು, ಹಂಗಿರ್ಬೇಕು ಹಿಂಗಿರ್ಬೇಕು ಅಂತ. ಯಾವ ಟೈಮಲ್ಲಿ ಮಾಡ್ಬೇಕು ಆ ಟೈಮಲ್ಲಿ ಮಾಡಬೇಕು. ನಮ್ಮ ಹತ್ರ ಎಲ್ಲ ಇದ್ದಾಗ ಮಾಡಬೇಕು, ಏನು ಇಲ್ದೋದಾಗ ಹಿಂಗೆ ಇರಬೇಕು. ಏನಪ್ಪು ಕೊಡಿಸ್ತೀನಿ ತಡಿ. ಆಯ್ ಮಾಡ್ಬಿಡು ಮತ್ತೆ. ಆಯ್ ಫ್ರೆಂಡ್ಸ್ ಅನ್ನು ಮುತ್ತು ಕೊಡೋರ್ಗೆ.
ಪ್ಲೈನ್ ಕಿಸ್ ಕೊಡು. ಅವಾಗೆಲ್ಲ ಹೆಂಗೆ ಆಯ್ ಮಾಡಿ ಹೇಳು, ಖುಷಿ ಕೇಳ ಆಯ್ ಮಾಡ್ಸು,
ಹಾಯ್ ಆಯ್ ಮನೆ ಮನೆ ಆಯ್ ಆಯ್ ಮಾಡಪ್ಪ.
ಆಯ್ ಮಾಡು.
ನನ್ ಮಗ ಮಾಡ್ತಾನೆ ಆಯ್ ಆಯ್. ನೋಡು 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 ನೋಡು, ಸೂಪರ್ ಮಗನೇ ನೀನು.
ಹ್ಞೂ ನಮ್ಮ ಖುಷಿ ಕೇಳು ಅದೇ ತಿಂದ್ಬಿಟ್ಟು ಓದ್ಕೊಂಡಿರೋದು ನೋಡಿ ಗೈಸ್, ಬೂಲ್ಡೆ ಹೂ ಅಷ್ಟೇನು ಕಾಣಿಸ್ತಾ ಇಲ್ಲ. ಇಷ್ಟಪ್ಪ ಓದಿದ ಬೆಳಗ್ಗೆ, ಇವಾಗ ಡೌನ್ ಆಗಿದೆ.
ಒಂಥರ ಎಷ್ಟು ಹೊತ್ತ ನಿದ್ದೆ ಮಾಡ್ತಿದ್ದೆ ಅಂದ್ರೆ ಅವ್ನು ಬೆಳಗ್ಗೆ ನಿದ್ದೆ ಮಾಡ್ಬಿಟ್ಟಿದ್ದೆ, ನಂಗೆ ರಾತ್ರಿ ಎಲ್ಲ ನಿದ್ದೆ ಇರ್ಲಿಲ್ವಲ್ಲ.
ಹ್ಞೂ ಹ್ಞೂ
ನಿದ್ದೆ ಮಾಡ್ತಿದ್ದೆ. ಅವನು ಚಿನ್ನು ಟಿವಿ ಹಾಕೊಟ್ಬಿಟ್ಟು ಇವನು ಪಕ್ಕದಲ್ಲಿ ಹಂಗೆ ಮಲ್ಸ್ಕೊಂಡಿದೀನಿ.
ಹ್ಞೂ
ಬಾಟ್ಲ್ ಎತ್ಕೊಂಡ್ಬಂದಿದ್ದೆ, ತೆಗ್ದಿದ್ದೆ, ಬಿಸಾಕ್ಬಿಟ್ಟಿದೆಯಾ.
ಹಾಂ ಒರೆಸ್ಕೊ.
ತೇಗ್ತೈತಿ ಬಾ, ಅವಾಗ್ಲೇ ತಿದ್ದಿದ್ದದು ಅದೇನದು ಬ್ರೆಡ್ಡು ಎಲ್ಲ ಹಾಕೊಂಡು ತಿಂದಿದ್ದು.
ಹ್ಞೂ ಈ ಮಳೆ ಏನು ಬರಬೇಕು ಅಂತ ಬಂತು ಏನೋ ಒಂದು ಗೊತ್ತಿಲ್ಲ, ಹಿಂಗೆ ಬಂತು ಹಿಂಗೆ ಹೊಂಟೋಯ್ತು ನೋಡಿ, ಒಣಗಿ ಹೋಗ್ಬಿಟ್ಟೈತಿ. ಒಂದು ಚೂರು ಮಳೆ ಇಲ್ಲ ಆಕಾಶದಲ್ಲಿ, ಹಂಗಾಗೈತೆ ಮತ್ತೆ. ಖುಷಿಕಾ ನಡೀರಿ ಊಟ ಮಾಡೋಣ, ಟೈಮ್ ಆಯಿತು. ನೋಡಿ ನಮ್ಮ ಕಂದಮ್ಮಾಸ್ ಎಲ್ಲ ಇಲ್ಲಿ ಕುತ್ಕೊಂಡು ತಿಂತಾ ಇದ್ದಾರೆ. ನಾನಿಲ್ಲಿ ದೋಸೆ ಬಿಟ್ಕೊಡ್ತಾ ಇದ್ದೀನಿ ನಮ್ಮ ನವಿಗೆ. ಸೊ ನಮ್ಮ ಖುಷಿಗೆ ನಮ್ಮ ನವಿ ತಿನ್ನಿಸ್ತಾ ಇದ್ದಾರೆ, ನಮ್ಮ ದೇವಂಗೆ ನಾನು ತಿನ್ನಿಸ್ತಾ ಇದ್ದೀನಿ ದೋಸೆ ಬಿಟ್ಕೊಂಡು. ಹಿಂಗೆ ಒಂಚೂರು ಮುರ್ಕೊಳ್ಳೋದು, ಆಲೂಗಡ್ಡೆ ಪಲ್ಯದಲ್ಲಿ ಹಿಂಗೆ ಡಿಪ್ ಮಾಡೋದು, ಹಿಂಗೆ ಬಾಯಿಗೆ ಕೊಡೋದು. ಸೂಪರ್ ಅಲ್ಲ ಮಗನೇ? ಓಕೆ ಗೈಸ್, ಇವತ್ತಿನ ವೀಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ವೀಡಿಯೋ ಇಷ್ಟ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ನವಿ
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಬಾಯ್ ಬಾಯ್.
ಬಾಯ್ ಬಾಯ್.
ಬಾಯಲ್ಲಿ ತುಂಬ್ಕೊಂಡ್ಬಿಟ್ಟಿಲ್ಲ ಅನ್ನೋ ದೋಸೆನ.
ಇಲ್ಲ, ತಿಂತಿರ್ಲಿಲ್ಲ, ಪಾಪು ತಿನ್ಸಿದೆ.
ಬಾಯ್.